ಇದು ಯಾವ ಬಾಳೆ ಸರ್ ಇದು?
ಏಲಕ್ಕಿ
ಅಲ್ಲ, ಏಲಕ್ಕಿನಾ? ಹ್ಞೂ
ನೋಡಿ, ಈ ತರ ಎಲ್ಲ ಗಿಡಗಳು ದಟ್ಟವಾಗಿದ್ದಾಗ ಆಡುಗಳಿಗೆ ಒಳ್ಳೆ ಸೊಪ್ಪು ಇದು.
ಹ್ಞೂ ಹ್ಞೂ
ನೀವೊಂದು ಇಪ್ಪತ್ತೈದು ಮೂವತ್ತು ಆಡು ಸಾಕಕ್ಕೆ ಏನು ಬರ ಇಲ್ಲ ಇನ್ನಿಲ್ಲಿ.
ಅದಕ್ಕೆ ಶೆಡ್ ಮಾಡಿದ್ದೀವಿ.
ಇದನ್ನೇನ್ ಮಾಡ್ಬೇಕಂದ್ರೆ ಆಡುಗಳಿಗೆ ಈಗ ಶೆಡ್ ಮಾಡ್ತಾ ಇದೀರಲ್ವಾ, ಶೆಡ್ ಆಮೇಲೆ ತೋರಿಸ್ತೀನಿ ನಾನು.
ಹ್ಞೂ
ಈ ಸೊಪ್ಪನ್ನ ಹಾಕ್ಬೇಕು, ನೀವೇನ್ ಮಾಡ್ಬೇಕು, ಒಂದಿನ ಕಿತ್ತಿಟ್ಬಿಟ್ಟು ಮರುದಿನ ಹಾಕ್ಬೇಕು, ಅವತ್ತೇ ಹಾಕ್ಬಾರ್ದು, ಒಗ್ರು ಇರ್ತದೆ.
ಹಾಂ ಹಾಂ ಹಾಂ
ಕೇಳಿಸ್ಕೊಂಡೇನಾ ಅಣ್ಣ?
ಮಾದೇವ್,
ಹ್ಞೂ
ಏನು?
ಆಡುಗಳಿಗೆ ಸೊಪ್ಪು ಹಾಕ್ಬೇಕು, ಬಾ ಮುಂದೆ ಬಾ ನೀನು. ಆ ಆಡುಗಳಿಗೆ ಇದನ್ನ ಸೊಪ್ಪು ಹಾಕ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಮ ಕಿತ್ತಿಟ್ಬಿಟ್ಟು ಮರುದಿನ ಇದನ್ನ ಆಡುಗಳಿಗೆ ಅಪ್ಲೈ ಮಾಡ್ಬೇಕು.
ಆಡುಗಳು.
ಅವಾಗ ಇದೇನಾಗ್ತದೆ ನಿಮ್ಗೆ ಚೆನ್ನಾಗಿ ಬರ್ತದೆ ನೋಡಿ. ಇದೆಲ್ಲ ಹ್ಯೂಮಸ್ ರೆಡಿ ಆಗ್ತದೆ ಇಲ್ಲಿ.
ಹ್ಞೂ
ಮತ್ತೆ ಇಲ್ಲಿ ಬೇರೆ ಬೇರೆ ಗಿಡಗಳು ಇದೆ ನೋಡಿ. ಇಲ್ಲಿ ಚೆರಿ ಗಿಡ ಇದೆ, ಚೆರಿ ಗಿಡ ಇಲ್ಲೆಲ್ಲ ಆರ್ ಆರ್ ಅಡಿಗೆ ನಾವು ಹಾಕಿರೋದು ಹಣ್ಣಿನ ಗಿಡ ಇವೆಲ್ಲ.
ಹ್ಞೂ
ಇದು ಚೆರಿ ನೋಡಿ. ಇದು ನಮ್ಮ ಆ ಜಮ್ನೇರಳೆ, ಇದು ಜಮ್ನೇರಳೆ, ಇದು ಜಮ್ನೇರಳೆ ಗಿಡ.
ಹ್ಞೂ ಹಾಂ.
ಆಮೇಲೆ ನೋಡಿ ಇದು ಬಾಳೆ, ಈಗ ಏಲಕ್ಕಿ ಬಾಳೆ. ನಮ್ಗೆ ಏನಾಗ್ತದೆ, ನಾವು ಹದಿನೆಂಟು ಅಡಿಗೆ ಒಂದು ಬಾಳೆ ಹಾಕ್ತೀವಿ, ಗುಂಪು ಬಾಳೆ. ಈ ಗುಂಪು ಬಾಳೆ ಹಾಕಿದಾಗ ಏನಾಗ್ತದೆ ನಿಮ್ಗೆ ನೋಡಿ, ಅಲ್ಲೆಲ್ಲ ಒಂದು ಏಳೆಂಟು ಗುಂಪು ಬಂದಿದೆ ನೋಡಿ. ನಮ್ಗೊಂದು ಹತ್ತು ಕೆ ಜಿ, ಒಂದು ಹದಿನೈದು ಕೆ ಜಿ ಬರ್ತಾ ಇದು. ಜಸ್ಟ್ ನಮ್ಗೊಂದು ಹತ್ತು ಕೆ ಜಿ ಬಂದ್ರೆ ಸಾಕು.
ಈಗ ಈಗ ಕಿತ್ತಿರೋದ್ರಲ್ಲಿ ಈಗ ಮೂರು ಕಿತ್ತಿದ್ದೀವಿ, ಇದರೊಳಗೆ ಹೈಯೆಸ್ಟ್ ಕ್ರಾಪ್ ಇದೆ.
ಮತ್ತೆ ಹ್ಮ್ ಇದೇನಾ ನೋಡಿ, ಇದು ಇನ್ನೂ ಬರ್ತದೆ, ಇನ್ನೂ ಬೇಕು, ಇನ್ನೂ ಟೈಮ್ ಬೇಕು ನೋಡಿ.
ಹ್ಞೂ ಹ್ಞೂ
ಅಲ್ಲೆಲ್ಲ ಗೆರೆ ಗೆರೆ ಇದೆಯಲ್ಲ, ಇನ್ನೊಂದು ಹದಿನೈದು ದಿನ ಬೇಕಿದು.
ಹ್ಞೂ
ಇನ್ನೊಂದು ಹದಿನೈದು ದಿನದಲ್ಲಿ ನಿಮ್ಗೆ ಅದು
ಅಲ್ಲ ಹ್ಞೂ ಅಲ್ಲ, ಜಾಸ್ತಿ ಬಂದಿರೋದು ಇದು ಸರ್.
ಹಾ ಬರುತ್ತೆ.
ಹ್ಞೂ
ಅದೇ ದಿನದಿಂದ ದಿನ ಹೋದಾಗ ಡೆವಲಪ್ ಆಗ್ಬೇಕು ಅದು, ಒಂದೇ ಸಲ ಯಾವ್ದು ಬರಲ್ಲ. ಈಗ ಇಲ್ಲಿ ಮರಿಗಳೆಲ್ಲ ಇದೆಯಲ್ಲ, ಈ ಮರಿಗಳನ್ನ ನೀವು ಇಲ್ಲಿ ಬಳಸ್ಕೋಬಹುದು.
ಹ್ಞೂ
ಹಂಗೆ ಈ ಕಡೆ ಬರ್ತೀರಮ್ಮ? ಹಿಂಗೆ ಒಂದು ರೌಂಡ್ ಬರೋದಾ?
ಹಾ, ಬರ್ತೀನಿ ಬರ್ತೀನಿ ಬರ್ತೀನಿ.
ರೌಂಡ್ ಬರೋದಾ?
ಹಾ,
ಹಾ ಬನ್ನಿ. ಇದು ಇದು ನೋಡಿ, ಇದು ಹನುಮ ಫಲ.
ಹ್ಞೂ
ಹಾ, ಇದು ಹನುಮ ಫಲ. ಮತ್ತೆ ಇದು ಬಟರ್ ಫ್ರೂಟು.
ಹ್ಞೂ
ನೋಡಿ ಏನಾಗ್ತದೆ ಅಂದ್ರೆ, ನಾವು ಈಗ ಬಟರ್ ಫ್ರೂಟ್ ಮೇಲೆ ಹೋಗುತ್ತಲ್ವಾ, ನಾವು ಗ್ರೀನ್ ಸೀಡನ್ನೆಲ್ಲ ಈ ಲೆವೆಲ್ ಕಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ನೆಕ್ಸ್ಟ್ ಜೂನಲ್ಲಿ ಏನ್ ಮಾಡ್ಬೇಕು ಮಾದೇವ್, ಫುಲ್ ಗ್ರೀನ್ ಸೀಡನ್ನ ಬೊಟ್ಟೆ ಕಟ್ ಮಾಡ್ಬಿಡೋದು.
ಹ್ಞೂ
ಪೈಪ್ ಲೈನ್ ಪಕ್ಕಕ್ಕೆ ತೆಗೆದು ಇಟ್ಬಿಡೋದು, ಡ್ರಿಪ್ ಲೈನ್ನ ಫುಲ್ ಇದನ್ನ ಕಟ್ ಮಾಡ್ಬಿಟ್ಟು ಹಾಸ್ಬಿಡೋದು.
ಜೂನ್ಗೆ.
ಇನ್ನೇನ್ ಬೇರೆ ಕೆಲಸ ಇಲ್ಲ ನಿಮಗೆ. ದನ ಬರ್ದಂಗೆ ನೋಡ್ಕೊಳ್ಳೋದು, ನೀರು ನೋಡ್ಕೊಳ್ಳೋದು, ಕಳೆ ಅಂತೂ ಬರಲ್ಲ. ಕಳೆ ಕತೆ ಮುಗೀತು ಅಷ್ಟೇ, ಕಳೆ ಇಲ್ಲೇನೆ ಮುಗ್ದೋಯ್ತದೆ, ಇನ್ನು ತಲೆ ಎತ್ತಲ್ಲ ನೀವು.
ಅಂದರೆ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಸರ್ ಇದು ಕಟ್ ಮಾಡೋದು, ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ.
ಹಾ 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 ಮಳೆಗಾಲದ ಗಂಟೆ ಇದು ಹಿಂಗೆ ಇರ್ಬೇಕಿದು.
ಹ್ಞೂ
ಹ್ಮ್ ಈಗ ನೀರು ಇಂಪ್ರೂವ್ ಆಗಿದೆಯಲ್ಲಮ್ಮ ಮೊದಲಿಗಿಂತ ನೀರು?
ಹಾಂ ಸರ್, ನೀರು ಇದೆ.
ಇಲ್ಲ ಸರ್, ಅದೇನಾಗಿದೆ ನಮ್ಮದು ಮಿಸ್ಟೇಕ್. ಅದು ಆರ್ ಎಚ್ ಪಿ ಮೋಟ್ರ್ ಹಾಕಿದ್ವಿ, ಆಮೇಲೆ ಅದನ್ನು ಚೇಂಜ್ ಮಾಡಿ ಏಳುವರೆ ಎಚ್ ಪಿ ಹಾಕಿದ್ವಿ.
ಹಾ ಹಾ
ಅದಾದ್ಮೇಲೆ ನೀರಿನ ಸಮಸ್ಯೆನೇ ಇಲ್ಲ.
ಹಾ ನೀರಿನ ಸಮಸ್ಯೆ ಇಲ್ಲ ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ, ಈಗ ಇಲ್ಲಿ ಒಂದು ಎಂಟರಿಂದ ಹತ್ತು ಹನ್ನೆರಡು ಸಾವಿರ ಹದಿನೈದು ಸಾವಿರ ಗಿಡ ಇದೆಯಲ್ವಾ, ಈ ಹದಿನೈದು ಸಾವಿರ ಗಿಡದ ಬೇರೆಲ್ಲ ಭೂಮಿಲಿ ಇರೋದ್ರಿಂದ ಮಳೆ ನೀರೆಲ್ಲ ಇಲ್ಲಿ ಇಂಕೊಳ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಬೋರ್ವೆಲ್ ಆಟೋಮೆಟಿಕ್ ರೀಚಾರ್ಜ್ ಆಗ್ತದೆ.
ರೀಚಾರ್ಜ್. ಓ, ಅದೇ ಅದೇ.
ಈಗ ನಿಮ್ ಮಳೆ ನೀರು ಎಲ್ಲಿ ಹೋಗ್ತದೆ?
ಇಲ್ಲೇ
ಇಲ್ಲೇ ಇರ್ಬೇಕು. ಮತ್ತೆ ಎಷ್ಟೇ ಇನ್ನು ದೊಡ್ಡ ಮಳೆ ಬೀಳಲಿ ನಿಮ್ ಜಮೀನಲ್ಲಿ ಕೆಸರಾಗಲ್ಲ.
ಹ್ಞೂ
ಇನ್ನೊಂದು ತೊಟ್ಟು ನೀರ್ ಹರಿದು ಇನ್ನೊಬ್ರ ಜಮೀನಿಗೆ ಹೋಗಲ್ಲ.
ಹೋಗಲ್ಲ.
ಅದು ಬ್ಯೂಟಿ ಜಮೀನ್ ಜಮೀನ್ದು. ಅದನ್ನೇ ಹೇಳೋದು ನಾನು, ಮಳೆ ನೀರನ್ನ ಯಾವಾಗಲೂ ಬೀಳೋ ನೀರನ್ನ, ಮಳೆ ನೀರು ಬೀಳೋದು ಹರಿಬೇಕು, ಹರಿಯೋದನ್ನ ನಿಲ್ಲಿಸ್ಬೇಕು, ನಿಲ್ಲಿಸೋದನ್ನ ಇಂಗಿಸ್ಬೇಕು.
ಇಲ್ಲ. ಹ್ಞೂ
ಅವಾಗ ನಿಮ್ಗೆ ಇಲ್ಲಿ ಒಂದ್ ಸಮಯ ನಿಮ್ಗೆ ಏನಾದ್ರು ಒಂದ್ ಸಮಯ ಇಲ್ಲಿ ಸುತ್ತಮುತ್ತ ಏನೋ ಒಂದ್ ನಾಲ್ಕು ವರ್ಷ ಐದು ವರ್ಷ ಆದ್ಮೇಲೆ ಫುಲ್ ಬರ ಬಂದ್ಬಿಡುತ್ತೆ ಇಟ್ಕೊಳ್ಳಿ, ಈ ತೋಟದಲ್ಲಿ ಒಂದು ಗಿಡ ಸಾಯಲ್ಲ.
ಹ್ಞೂ ಹ್ಞೂ ನೀರು.
ಯಾಕೆಂದ್ರೆ ಆ ವಾತಾವರಣಕ್ಕೆ ಸೆಟ್ ಆಗಿ ನೀರನ್ನ ಸಂಗ್ರಹಿಸಿ ಇಟ್ಕೊಂಡಿರ್ತದೆ. ನೀರನ್ನು ಬೇಕಾದಾಗ ಆವಿ ಮಾಡ್ಕೊಡ್ತಲ್ಲ.
ಹ್ಞೂ ಮೇಲ್ಗಡೆ ಬರ್
ಬೇರ್ಗಳು ಗಿಡದಿಂದ ತಗೊಳ್ಳೋದು two point five percent, ninety seven point five percent ತಗೊಳ್ಳೋದು ಹೊರಗಡೆಯಿಂದ.
ಹೊರಗಡೆಯಿಂದ.
ನನಗೇನಿಲ್ಲ, ನುಗ್ಗೆ ಗಿಡನೇ ನೋಡೋದು ಒಂಥರ ಖುಷಿ. ನೋಡಿ ನೋಡಿ ಯಾವ ಸೈಜ್ ಬಂದಿದೆ ನೋಡಿ,
ಇದು ನೋಡಿ ಸರ್, ಎಷ್ಟು
ಮರ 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 ಬಂದಂಗೆ ಬಂದಿದೆ.
ಹಾ ಮರದ ತರ ಇದೆ ಇದು ಸ್ಟಮ್. ಹಾ, ಇದ್ರ ತೂಕ ಎಷ್ಟಿರ್ತದೆ. ಹಾ, ಇದು ನೋಡಿ.
ಹ್ಞೂ
ನೆಕ್ಸ್ಟ್ ಏನಿಲ್ಲ ಮಾದೇವ್, ಕ್ಲೀನಾಗಿ ಲೆವೆಲ್ ಕಟ್ ಮಾಡ್ಬಿಟ್ಟು ತೊಪ್ಪೆಲ್ಲ ಕಲ್ಸ್ಬಿಟ್ಟು ಕಾಯೆಲ್ಲ ಕಿತ್ತಾದ್ಮೇಲೆ ಹಿಂಗೆ ಅನ್ಸ್ಬಿಟ್ರೆ ಇಲ್ಲೇ ಚಿಗುರು.
ಕಾಯಿ ಬಂದ್ಮೇಲೆ
ಇದು ನಿಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಹ್ಯೂಮಸ್ ಬಂತಿದು.
ಹ್ಞೂ
ಇದನ್ನ ಹಾಕ್ಬೋದು. ಯಾಕೆ ಇದನ್ನ ಎತ್ತರ ಹೋದ್ರೆ ನಾವು ಮಾಡ್ತಂದ್ರೆ ಕೀಳ ಕಷ್ಟ ಆಗ್ತದೆ ಅಂತ ನುಗ್ಗೆಕಾಯಿ.
ಕೀಳೋದು ಕಷ್ಟ.
ಬೇಕಾದ್ರೆ ನೀನು ಶೋಗೆ ತೋರ್ಸೋಕೆ ಒಂದು ಗಿಡ ಇಟ್ಕೋಬೇಕಾದ್ರೆ ಇನ್ನು ಬಾಕಿ
ಹ್ಞೂ
ಎಷ್ಟು
ಇರೋದನ್ನೆಲ್ಲ ಕಟ್ ಮಾಡ್ಬಿಟ್ಟು ನಾವು ಇದು ಮಾಡ್ಬೇಕು.
ಇದು ಯಾವ ಸೀಸನಲ್ಲಿ ಕಟ್ ಮಾಡಬೇಕು ಸರ್?
ಅದು ಕಾಯಿ ಕಿತ್ತಾದ್ಮೇಲೆ, ಕಾಯಿ ಎಲ್ಲ ಕಿತ್ತಾದ್ಮೇಲೆ
ಅದು ಗೊತ್ತಾಯ್ತು.
ಹೂವು ಕಾಯಿ ಎಲ್ಲ ಮುಗಿಬೇಕು.
ಅಲ್ಲ, ಕೇಳ್ತೀನಿ.
ಈಗೆಲ್ಲ ಹೂವು ಸ್ಟಾರ್ಟ್ ಆಗಿದೆ.
ಹಾಂ.
ಈಗ ಹೂವು ಸ್ಟಾರ್ಟ್ ಆಗಿದೆ ನೋಡಿ. ಹಲಸು ನೋಡಿ ಎಂತ ಬ್ಯೂಟಿಫುಲ್ ಆಗಿ ಬಂದಿದೆ ಹಲಸು. ಈಗ ಈ ಹಲಸಲ್ಲಿ ಏನಂದ್ರೆ ನಮ್ಗೆ ಇವಾಗ ಮೂವತ್ತೈದು ನಲ್ವತ್ತು ವರ್ಷ ನಮ್ಗೆ ಹಣ್ಣು ಕೊಡುತ್ತೆ.
ಹ್ಞೂ ಹ್ಞೂ
ಕಟ್ ಮಾಡ್ಕೊಂಡಾಗ ಒಳ್ಳೆ ಮರ.
ಮರ.
ಹ್ಮ್
ಹಾಂ.
ಮತ್ತೆ ಅದು ಅದರಲ್ಲಿ ಎಲೆ ಬೀಳ್ತಲ್ಲ, ಅದೇ ನಿಮ್ ತೋಟಕ್ಕೆ ತುಂಬಾ ಹ್ಯೂಮಸ್ ಆಗ್ತದೆ, ತುಂಬಾ ಕಲೆಕ್ಟ್ ಮಾಡ್ಕೊಳ್ಬೋದು ಅದು ತೆಂಗು.
ಹ್ಞೂ ಮದುವೆ ಮದುವೆ ಅದಕ್ಕೊಂದು ಕಡ್ಡಿ ಕೊಡಬೇಕು ಪಪ್ಪಾಯಿ.
ಪಪ್ಪಾಯಿ ಬಗ್ಗಿದೆ ನೋಡಿ.
ಈಗ ನನಗೂ ತುಂಬಾ ಖುಷಿ ಆಗ್ತದೆ. ಯಾಕೆಂತೇಳಿದ್ರೆ ನಾವು ಮಾಡಿದ ತೋಟ ಈ ರೀತಿ ನೀವು ಉಳಿಸ್ಕೊಂಡಿದ್ದೀರಾ ಅಂದಾಗ ಅದಕ್ಕಿಂತ ದೊಡ್ಡದು ಒಂದು ಖುಷಿ ಎಲ್ಲೂ ಆಗಲ್ಲ.
ಹಾಂ ಸರ್.
ಅದೇ ಕೆಲವರೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆರಂಭದಲ್ಲಿ ಒಂದು ವರ್ಷ ಆರು ತಿಂಗಳು ಇಂಟ್ರೆಸ್ಟ್ ತೋರಿಸ್ಬಿಡ್ತಾರೆ, ಆಮೇಲೆ ಏನು ಅಂದ್ರೆ ಬಿಟ್ಬಿಡೋದು. ಇದು ನಿಮ್ಮ ಜೀವನದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನೀವು ಏನೇ ಎಷ್ಟೇ ಸೇವೆ ಮಾಡಿರ್ಬೋದು, ಎಷ್ಟೇ ಸಾಧನೆ ಮಾಡಿರ್ಬೋದು, ಬಟ್ ಇದು ಮಾಡಿರಲ್ಲ, ಇದು ನಿಜವಾದ ಭೂಮಿಯ ಸೇವೆ.
ಮಾಡಿ.
ಇವತ್ತಿನ ಪ್ರಪಂಚದಲ್ಲಿ ನಾವು ಮಾಡ್ಬೇಕಾಗಿರೋ ದೊಡ್ಡ ಸೇವೆ ಏನಪ್ಪಾ ಅಂದ್ರೆ ನಾವೆಲ್ಲರೂ ತಲೆಗೆ ಒಂದ್ ಎಕರೆ ಜಮೀನ್ ತಗೊಂಡು ಅದನ್ನ ಈ ತರ ವಿಷಮುಕ್ತವಾಗಿ ಬೆಳೆಸಿದ್ರೆ ಆ ವಾತಾವರಣ ಮುಂದಿನ ಮಕ್ಕಳಿಗೆ ನಾವ್ ಏನ್ ಕೊಡೋದು?
ಬೇಡ.
ಶುದ್ಧವಾದ ಆಹಾರ ಎಲ್ಲಿ ಕೊಡ್ತೀವಿ? ದುಡ್ಡಿದೆ, ದುಡ್ಡು ಕೊಡ್ಬೋದು.
ದುಡ್ಡು.
ಇದು ನೋಡಿ, ಇದು ಲಂಟಾನ ಅನ್ಬಿಟ್ಟಿದ್ದು, ನಾವು ಉಣ್ಣಿ ಗಿಡ ಅಂತ ಹೇಳ್ತೀವಿ ಇದನ್ನ.
ಹ್ಞೂ ಹ್ಞೂ
ಇದು ನಮ್ಮಲ್ಲಿ ತೋಟದಲ್ಲಿ ಯಾರಾದ್ರೂ ಕೆಲಸ ಕೆಲಸ ಇದ್ರೆ ಮೂವತ್ತೆಂಟು ಕಲರ್ ಇದೆ, ಅಲ್ಲಿ ಎರಡು ಮೂರು ತರ ಕಲರ್ ಇದೆ.
ಹ್ಞೂ
ಇದನ್ನ ನಾವು ಎಲೆನ ಕಿತ್ಕೊಂಡು ತೋಟದಲ್ಲಿ ರೈ ಯಾರಾದ್ರೂ ಕೆಲಸ ಮಾಡುವಾಗ ಆ ಕೆಲಸ ಮಾಡುವಾಗ ಅವ್ರ ಕೈಯಲ್ಲಿ ಗಿಯಲ್ಲಿ ಏನಾದ್ರು ಆ ಗಾಯ ಗಿ ಆಗೋಯ್ತು ಅಂದ್ರೆ ಈ ಎಲೆನ ಕಿತ್ಕೊಂಡು, ನಮ್ಮಲ್ಲಿ ಒಂದು ಟಿಂಚರ್ ಗಿಡ ಇದೆ ಅದು ಬೇರೆ, ಈ ಎಲೆನ ಹಿಂಗ್ ಕಿತ್ಕೊಂಡು ಹಿಂಗ್ ಉಜ್ಬಿಟ್ಟು ಗಾಯ ಎಲ್ಲ ಆಗ್ತದೋ ಕೈ ಹಿಡೀರಿ,
ಹ್ಞೂ ಹ್ಞೂ ಉಜ್ಬಿಟ್ಟು ರಸ. ಹ್ಞೂ ಹ್ಞೂ ಅದ್ರ ಮೇಲೆ ಇಡೋದು. ಹ್ಞೂ
ಎಲ್ಲಿ ಗಾಯ ಆಗಿದೆ ಅಲ್ಲಿಗೆ ನಾವೇನು ಮಾಡೋಂಗಿದಾರ
ಹಿಂಡೋದು. ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ರೀತಿ ಹಿಂಡ್ಬೋದು, ನೋಡಿ ಈ ರೀತಿ ಹಾಕ್ಬೋದು. ಈ ರೀತಿ ಹಾಕ್ಬಿಟ್ಟು ಗಾಯಕ್ಕೆ ಹಿಂಗೆ ಹಾಕ್ಬಿಟ್ರೆ ಅದೇನಾಗ್ತದೆ, ವಿತಿನ್ ಯಾವ ಡಾಕ್ಟರ್ ಹತ್ರ ಹೋಗೋದ ಏನು ಬೇಡ, ಗಾಯಕ್ಕೆ ಅದು ಪಟ್ಟಂತ ವಾಸಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಎರಡನೇದು, ನಮ್ಮ ಪೂರ್ವ ಕಾಲದಲ್ಲಿ ಆ ಪೂರ್ವ ಕಾಲದಲ್ಲಿ ನಮ್ಮಲ್ಲಿ ಯಾರ ಹತ್ರನೂ ಬೆಂಕಿ ಪಟ್ಟಣ ಇರಲಿಲ್ಲ, ಯಾರ ಹತ್ರ ಬೆಂಕಿ ಪಟ್ಟಣ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ಬೆಂಕಿ ಪಟ್ಟಣ ಇಲ್ಲದೆ ಇದ್ದಾಗ ಏನ್ ಮಾಡೋದ್ರೆ, ಈ ಗಿಡ ಒಣಗಿದ ಕಡ್ಡಿಯನ್ನ, ಹಸಿ ಅಲ್ಲ, ನಾನು ಈಗ ಹಸಿ ತಗೊಂಡಿದ್ದೀನಿ, ಈ ಒಣಗಿದ ಕಡ್ಡಿಯನ್ನ ಹಿಂಗ್ ತಗೊಂಡು, ಒಣಗಿದ ಕಡ್ಡಿಯನ್ನ ತಗೊಂಡು ಇದನ್ನ ಒಣಗಿದ ಕಡ್ಡಿಯನ್ನ ತಗೊಂಡು, ಇದೆಲ್ಲ ಬಹಳ ಅದ್ಭುತ. ಇದೆಲ್ಲ ನಮ್ಮ ಪೂರ್ವಿಕರು ಎಷ್ಟು ಒಂದು ಬುದ್ಧಿವಂತಿಕೆ ಇಟ್ಟಿರೋದು. ಈಗೆಲ್ಲ ಬೆಂಕಿ ಪಟ್ಟಣ ಬೇಕು, ಮ್ಯಾಚ್ ಬಾಕ್ಸ್ ಬೇಕು, ಆಮೇಲೆ ಲೈಟರ್ ಬೇಕು ಅಂತೆಲ್ಲ ಹೇಳ್ತಾರೆ. ಅವಾಗ ಅವರೆಲ್ಲ ಇದೆಲ್ಲ ಇಲ್ದೇನೆ ಬದುಕಿದ್ರಲ್ವ, ಎಷ್ಟು ಖುಷಿಯಾಗಿದ್ರು, ಎಷ್ಟು ಆರೋಗ್ಯವಾಗಿದ್ರು, ನೂರು ನೂರ ಇಪ್ಪತ್ತು ವರ್ಷ ಬದುಕು. ಈ ಕಡ್ಡಿನ ಈ ತರ ಏನ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಒಣಗಾದ್ಮೇಲೆ ಈ ಕಡ್ಡಿನ ಏನ್ ಮಾಡ್ಬೇಕು, ಸುಮ್ನೆ ನೀವು ಏನ್ ಮಾಡ್ಬೇಕು, ಈ ಕಡ್ಡಿನ ಹಿಂಗೆ ಗುಜ್ಬೇಕು, ಹಿಂಗೆ
ಹ್ಮ್ ಹ್ಮ್ ಅಲ್ಲಿ ಬೆಂಕಿ.
ಹಿಂಗ್ ಉಜ್ಬೇಕು. ಹಿಂಗ್ ಉಜ್ಜಿ ಒಂದು ನಿಮಿಷ ಎರಡು ನಿಮಿಷದಲ್ಲಿ ಇಲ್ಲಿ ಬೆಂಕಿ ಸ್ಟಾರ್ಟ್ ಆಗ್ತದೆ.
ಹ್ಮ್.
ಹ್ಮ್
ಇದನ್ನೇ ನಮ್ಮವರು ಬೆಂಕಿ ಮಾಡ್ಕೊಳ್ತಾ ಇದ್ರು.
ಬೆಂಕಿ ಮಾಡಿ.
ಇದು ಬೆಂಕಿ ಕಡ್ಡಿ ಈ ತರ ಇದನ್ನ ಉಪಯೋಗಿಸ್ಬೋದು. ಒಣಗಿದ ಕಡ್ಡಿ ಆಗ್ಬೇಕು, ಒಣಗಿದ ಕಡ್ಡಿ ಆದ್ರೆ ತುಂಬಾ ಒಳ್ಳೇದು. ಹಾಕಿ ಹಿಂಗ್ ಉಜ್ಬಿಟ್ರೆ ನಿಮ್ಗೆ ವಿತಿನ್ ಒಂದ್ ಎರಡು ನಿಮಿಷದಲ್ಲಿ ನಿಮ್ಗೆ ಇಲ್ಲಿ ಹೊಗೆ ಬಂದು ಶುರುವಾಗಿ ಇದು ಬೆಂಕಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಗೆ
ಇದು ಲಂಟಾನ, ಇದೆಲ್ಲೂ ಹೇಳಿರ್ಲಿಲ್ಲ, ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇದನ್ನ ಉಳಿಸ್ಕೊ.
ಸರ್, ಇನ್ನೊಂದು, ಈಗ ನಾವು ಚಿಕ್ಕ ಹುಡುಗರಿದ್ದಾಗ ಈ
ಹಣ್ಣು ಇದು
ತಿಂತಾ ಇದ್ವಿ ನಾವು.
ಹಣ್ಣುಗಳು ತಿಂತಾ ಇದ್ವಿ, ಹಣ್ಣುಗಳು.
ಈ ಹಣ್ಣು ತಿಂದಾಗ ಏನಂದ್ರೆ, ಇದು ಉಣ್ಣಿ ಹಣ್ಣು ಅಂದ್ರೆ ಹೇಳ್ತಿದ್ದೆ ನಾವು ಇದನ್ನ,
ಹ್ಮ್
ಕಪ್ಪಾಗುತ್ತೆ ಸರ್ ಅದು.
ಕಪ್ಪಾಗುತ್ತೆ ಹಣ್ಣಾದಾಗ.
ಹೌದು
ಇಲ್ದ್ರೆ ಇದು ಹಸಿರು ಕಲರ್ ಇರುತ್ತೆ, ಈ ತರ ಹಸಿರು ಕಲರ್ ಇರುತ್ತೆ.
ಹ್ಮ್ ಹ್ಮ್
ಹೌದು.
ಇದು ನಾವೆಲ್ಲ ಸ್ಕೂಲಿಂದ ಬಿಟ್ಟು ಬಿಟ್ಟು ಬಂದಾಗ ಇದು ತಿನ್ಕೊಂಡೇ
ತಿಂತಾ
ತಿನ್ಕಡೆ
ಮನೆಗೆ ಬರ್ತಾ ಇದ್ದೋ.
ಇದ್ವಿ, ಹೌದು ಸರ್.
ಮನೆ ಬಿಟ್ಟು.
ಆಮೇಲೆ ಹಲ್ಲು ಅವಾಗ ಮಕ್ಕಳಿಗೆಲ್ಲ ಗಟ್ಟಿ ಇರೋದು.
ಹೌದು.
ಈಗ ನಾವು ಹಲ್ಲನ್ನ ಬಳಸೋದೇ ಇಲ್ವಲ್ಲ. ಈಗಿನ ಆಹಾರದಲ್ಲಿ ನಮ್ಮ ಹಲ್ಲು ಯಾಕೆ ಹಾಳಾಗಿದೆ ಅಂದ್ರೆ, ಅಗಿಯುವಂತ ಆಹಾರನೇ ತಿಂತಾ ಇಲ್ಲ ನಾವು.
ಬರೀ ನುಂಗೋದು. ಹೌದು
ಪುಸ್ತಕ ನುಂಗೋದೆಲ್ಲ, ಹಲ್ಲಿಗೇನು ಕೆಲಸ ಇಲ್ಲ. ಅದರಿಂದ ಯಾರೋ ಒಬ್ಬ ಮೊನ್ನೆ ಡಾಕ್ಟರ್ ಡೆಂಟಿಸ್ಟ್ ಹೇಳ್ತಿದ್ರು, ಮೂವತ್ತೆರಡು ಹಲ್ಲಿರೋದು ಹೋಗಿ ಇಪ್ಪತ್ತೆಂಟು ಬಂದಿದೆ ಅಂತ ಈಗ. ಯಾಕಂದ್ರೆ ಇನ್ನು ಹಲ್ಲಿಗೆ ನಾವು ಕೆಲಸನೇ ಕೊಡ್ತಾ ಇಲ್ಲ. ಮುಂದಿನ ಜನರಿಗೆ ಹದಿನಾರು ಹಲ್ಲು ಬರ್ಬೋದು.
ಉಪಯೋಗ ಇಲ್ಲ.
ಅಂದ್ರೆ ನಾವು ಅದನ್ನ ಬಳಸ್ತಾ ಇಲ್ವಲ್ಲ. ನಮ್ಮ ದೇಹದಲ್ಲಿ ಅಂಗಾಂಗಗಳು ಯಾವಾಗ ನಾವು ಬಳಸಲ್ವೋ ಅವು ಡೆಡ್ ಆಗ್ತವೆ.
ಹೌದು.
ಹಾ ಹಾಗೆ ಹಾ ನೋಡಿ, ಇದು ಹಲಸು ಚೆನ್ನಾಗಿ ಬಂದಿದೆ, ಲಂಟಾನ. ಮತ್ತೆ ಇದು ಅಷ್ಟೇ, ಇದು ಒಂದು ಉತ್ತರಾಣಿ ಉಣ್ಣಿ, ಇದು ತುಂಬಾ ಇದು
ಹಾಂ.
ಮೆಡಿಕೇಶನ್ ವ್ಯಾಲ್ಯೂ ಇರ್ತದೆ.
ಫೈಲ್ಸ್ಗೆ ಫೈಲ್ಸ್ಗೆ ತುಂಬಾ ಒಳ್ಳೇದು.
ಹ್ಮ್
ಉತ್ತರಾಣಿ ಕಡ್ಡಿ ಇದೆಯಲ್ಲ, ಈ ತರ ಬರ್ತದೆ.
ಹ್ಮ್
ಇದು ತುಂಬಾ ಫೈಲ್ಸ್ಗೆ. ಇದ್ರ ಎಲೆ ಎಲೆ ಕಾಣ್ತಾ ಇಲ್ಲ, ಇದ್ರ ಬಗ್ಗೆ ಹೇಳ್ತಾ ಇದ್ದೆ ನಾನು.
ಆ ಬಿಸಿಲ್ಗೆ ಒಣಗ್ದಂಗ.
ಯಾಕಂದ್ರೆ ವೀಕ್ಷಕರು ಯಾರಾದ್ರೂ ಆಮೇಲೆ ನೋಡ್ಬಿಟ್ಟು ಇದೇನು ಎಲೆ ಅಂತ ಗೊತ್ತಾಗದೆ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಅದು ಎಲೆ ಇರೋದು ಯಾವಾಗ ಒಂದು ಕಡೆ ಹೇಳ್ತೀನಿ ನಾನು. ಬನ್ನಿ ನೋಡಿ, ಈ ತರ ಈಗ ಮದ್ ಮಧ್ಯೆ ಮದ್ ಮಧ್ಯೆ ಸಾಲಲ್ಲಿ ಹಾಕೊಂಡ್ರೆ ನೋಡಿ ಎಲ್ಲ ಅಗಸೆ ಕಾಯಿ ಇವಾಗ ಆಗಿದೆ.
ಹ್ಮ್
ನೀವು ಕಾಯಿ ಎಲ್ಲ ತೆಗೆದು ಪಲ್ಯ ಮಾಡಿದ್ರೆ ಇಲ್ವಾ?
ಹ್ಞೂ ಸರ್. ಸರ್ ಅದು ಒಣಗಿರೋದು ಬಿಡಿಸಿ ಬೀಜ ಮಾಡ್ಬೋದಲ್ಲ?
ಬೀಜ ಮಾಡ್ಬೋದು, ಬಟ್ ಅದೇನು ಜರ್ಮಿನೇಷನ್ ಎಷ್ಟಿದೆ ಅಂತ ಟೆಸ್ಟ್ ಮಾಡ್ಬೇಕು. ನೀವು ಕಾಯಿ ಕಿತ್ತು ಇಡಪ್ಪ, ನಾನು ಹೇಳ್ತೀನಿ ಜರ್ಮಿನೇಷನ್
ಹ್ಮ್
ಕಾಯಿ ಕಿತ್ತಿಡು ಮದೇವ.
ಎಷ್ಟಿದೆ ನೋಡ್ತೀನಿ ನಾನು. ಹಾ,
ಬರ್ತಿರೋ.
ಬಂದಾಗ ಕಾಯಿ ಕಿತ್ತು ನೆಲಕ್ಕೆ ಬಿದ್ಮೇಲೆ ನೀನು ಇದು ಮಾಡ್ಬೋದು. ಹುಣಸೆ ಮರ, ಇದೊಂದು ಬಹಳ ತುಂಬಾ ಸ್ವೀಟ್ ಆಗಿರುವಂತ ಹುಣಸೆ ಮರ.
ಹಾಂ.
ಹುಣಸೆ ಮರ ಹುಳಿ ಅಂತೀವಿ ನಾವು, ಬಟ್ ಇದು ತುಂಬಾ ಅದ್ಭುತವಾದ ಸಿಹಿ ಆಗಿರೋದು. ಇನ್ನೊಂದು ವರ್ಷದಲ್ಲಿ ನಿಮ್ಗೆ ಇದು ಫಸಲು ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್
ನಿಮ್ಗಲ್ಲ, ಇಡೀ ನಿಮ್ಗೆ ಗೊತ್ತಿರೋ ಫ್ಯಾಮಿಲಿಗೆಲ್ಲ ಕೊಡೋಷ್ಟು ಹುಣಸೆ ಹಣ್ಣು ಇದೊಂದು ಮರದಲ್ಲಿ ಆಗುತ್ತೆ.
ಹ್ಮ್
ಒಂದು ಎಕರೆಯಲ್ಲಿ ನೀವು ಕಡಿಮೆ ಅಂದ್ರೆ ಒಂದು ಅರಳಿ ಗಿಡ, ಒಂದು ಆಲದ ಮರ, ಬಿಲ್ಪತ್ರೆ ಮರ, ಹೊಂಗೆ ಮರ, ಹುಣಸೆ ಮರ, ಇವೆಲ್ಲ ನಿಮಗೆ ಭಾಳ ಭಾಳ ಉಪಯೋಗ ಬರುವಂಥ ಒಂದು ಗಿಡ.
ಇದು ಎಷ್ಟು ಹೈಟ್ ಹೋಗುತ್ತೆ ಸರ್ ಇದು?
ಆ ಹೈಟ್ ಹೋಗುತ್ತೆ ಇದು ಇವಾಗ ಸುಮಾರು ಇದು ಇದು ಹೋಗುತ್ತೆ ನಿಮ್ಗೊಂದು ಆ ನಾವೆಲ್ಲ ದೊಡ್ಡ ಮರ ನೋಡಿದ್ವಲ್ಲ, ಅದ್ರಲ್ಲಿ ಇನ್ನೂರ ಐವತ್ತು ಮುನ್ನೂರು ವರ್ಷದ ಮರ ಅದು.
ಇದು ಹೈಟ್ ಎಷ್ಟು ಹೋಗುತ್ತೆ? ಹ್ಞೂ ಹ್ಞೂ ಹೌದು.
ಇದು ನಿಮ್ಗೆ ಏನಾಗುತ್ತೆ ಅಂದ್ರೆ ಇದು ಒಂದು ಐವತ್ತು ವರ್ಷಕ್ಕೆಲ್ಲ ಇದನ್ನು ಕ್ಯಾನಾಪಿ ಕವರ್ ಮಾಡ್ತದೆ ಇದು. ಆ ನಿಮ್ ಖರ್ಚಿಗೆ ಬರೋ ವರ್ಷ ಇದು ಸುಖ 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 ಸಿಗ್ತದೆ. ಇದು ಹಣ್ಣು ಸ್ಟಾರ್ಟ್ ಆಗಿದೆ. ಆಮೇಲೆ ಇದು ವಾಟರ್ ಆಪಲ್, ಇದು ಇದು ವಾಟರ್ ಆಪಲ್
ಸರ್, ಇದು ಸಾರಿಗೆ ಸಾಂಬಾರ್ಗೆ ಬಳಸೋ ಹುಣಸೆ ಅಲ್ವಾ ಹಾಗಾದ್ರೆ?
ಯಾವ್ದು? ಹೌದಮ್ಮ, ಸಾಮಾನ್ಯ ಸ್ವೀಟ್ ಇರುತ್ತೆ, ಹುಳಿನೂ ಇರುತ್ತೆ.
ಸ್ವೀಟು.
ಎರಡು
ಓ ಓಕೆ.
ಅಂದ್ರೆ ತುಂಬಾ ಹುಳಿ ಇರಲ್ಲ, ತಿನ್ಲಿಕ್ಕೂ ಇಷ್ಟ ಇರ್ತದೆ.
ಹಾಂ
ಆಮೇಲೆ ಸಾಂಬಾರ್ಗೂ ಬರುತ್ತೆ, ಸಾಂಬಾರ್ಗೂ ಬರುತ್ತೆ.
ಹಾಂ ಸರ್. ಹಾಂ
ಬಹಳ ಅದ್ಭುತವಾಗಿರುತ್ತೆ. ಮತ್ತೆ ಬಹಳ ಬೇಗ ಅರ್ಲಿಯರ್ ಇದು.
ಅಲ್ಲಿ.
ಹಾಂ
ಇದು ಇದು ಕಸಿ ಗಿಡ, ಇದು
ಹಾಂ ಹ್ಞೂ
ಹ್ಞೂ
ಇದು ಕಸಿ ಮಾಡಿರೋದು ಇದು.
ಹಾಂ
ಇದು ನೀವಾಗ ಕೆಲವ್ರ ಕಡೆ ಎಲ್ಲ ಹೋಗಿ ನೋಡ್ರೆ ಆ ಈ ಗಿಡದ ರೇಟ್ ಕೇಳಿದ್ರೆ ಕೆಲವ್ರಿಗೆ ಆಶ್ಚರ್ಯ ಆಗ್ಬೋದು, ಏನಪ್ಪಾ ಹಿಂಗೆಲ್ಲ ಹೇಳ್ತಾರೆ ಅಂತ. ಕೆಲವು ಟೈಮಲ್ಲಿ ಇದು thousand, two thousand, five thousand, ten thousand ಗಂಟನೂ ಹೋಗ್ತದೆ ಇದು
ಹ್ಞೂ ಹ್ಞೂ ಕರೆಕ್ಟ್ ಸರ್.
ಗಿಡಗಳು. ಅಂತೂ ಇದು ತರುವಾಗ ದೊಡ್ಡ ಕವರಲ್ಲಿ ತರುವ, ಇದು ದೊಡ್ಡ
ಹ್ಞೂ ಹೌದು.
ದೊಡ್ಡ ಕವರು.
ಕವರಲ್ಲಿ ತಂದ ಇದು ಹಾಕಿದ್ದು ಗಿಡಗಳದ್ದು ಅದು ರೇಟ್ ಹೋಗ್ತದೆ. ಇನ್ ಕೆಲವರು ಏನಪ್ಪಾ ರೇಟು ಇದಕ್ಕೆ ಇಷ್ಟೆಲ್ಲ ಇದೆಯಾ ಅಂತ ಹೇಳಿದ್ರೆ ನೀವು ಹೋಗಿ ನರ್ಸರಿಲಿ ವಿಚಾರಿಸಿದಾಗ ಗೊತ್ತಾಗ್ತದೆ ಗಿಡ ಹೆಂಗ್ ಮಾಡೋದು ಅಂತ.
ಹ್ಞೂ
ಅವಾಗ ಅವಾಗ ಹೇಳ್ತಾರೆ. ಇಲ್ಲಿ ನಮ್ಗೆ ಗಿಡದ ವ್ಯಾಲ್ಯೂ ಗೊತ್ತಾಗಲ್ಲ. ನಮ್ ಗಿಡದ ವ್ಯಾಲ್ಯೂ ಗೊತ್ತಾಗೋದು ಯಾರಪ್ಪ ಅಂದ್ರೆ ಬೆಂಗಳೂರಿನಲ್ಲಿ ಹೊಸಕೋಟೆ ರೋಡಲ್ಲಿ ತೇಜು ನರ್ಸರಿ ಅಂತ ಇದೆ.
ಅದೇ ಮೊನ್ನೆ ಹೋಗಿದ್ದು ಅಲ್ಲಿಗೆ.
ನೀವು ಅಲ್ಲಿ ಹೋದಾಗ್ಲೇ ಗೊತ್ತಾಗೋದು ನಿಮ್ಗೆ ಗೇಟ್ ರೇಟ್ ಎಷ್ಟಿದೆ ಅಂತ.
ರಮೇಶ್ ಸರ್ ಅದು ಇದು ಅದು ತೇಜು ನರ್ಸರಿ, ಆ ನಂದಿ ಹಿಲ್ಸ್ ಹೋಗೋ ರೋಡಲ್ಲಿ ಇದೆ, ರೈಟ್ ಸೈಡಲ್ಲಿ.
ಹಾ ಹೌದು, ರೋಡಲ್ಲಿ ಅಲ್ಲಿ ಹೋದಾಗ ನಿಮ್ಗೆ ಗೊತ್ತಾಗ್ತದೆ ಗಿಡಕ್ಕೆ ಏನ್ ರೇಟ್ ಇದೆ ಅಂತ. ಇನ್ ನಾವು ಹೇಳಿದ್ರೆ ಗೊತ್ತಾಗಲ್ಲ ನಿಮ್ಗೆ.
ನೀವು ಗೊತ್ತಲ್ಲ ಸರ್ ಅವ್ರಿಗೆ?
ಗೊತ್ತು ಸರಿ, ನೀವು ಅಲ್ಲಿ ಹೋಗಿ ವಿಚಾರಿಸಿದ್ರೆ ಗೊತ್ತಾಗ್ತದೆ ಗಿಡಕ್ಕೆ ರೇಟ್ ಏನಿದೆ ಅಂತ.
ನನ್ನ ತಮ್ಮ ಹೋಗಿದ್ದ, ಅವನ ಜೊತೆ ಹೋಗಿದ್ವಿ.
ಹಾ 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 ನೋಡಿ, ಇದು ವಾಟರ್ ಆಪಲ್ ಇದು.
ಹ್ಞೂ
ಆಮೇಲೆ ಇದು ಸೀಬೆ. ಇದು ನೋಡಿ, ನಾವು ಮೊದ್ಲು ಇಲ್ಲಿ ಗೇಟು ಇಲ್ಲಿ ಮಾಡ್ತಾರೆ ಅನ್ಬಿಟ್ಟು ನಾವೇನ್ ಮಾಡ್ದೋ, ಆ ಕಡೆ ಈ ಕಡೆ ಕಾರ್ ನಿಲ್ಸಕ್ಕೆ ಅನ್ಬಿಟ್ಟು ಇದು ನರಳು ಗಿಡ ಹಾಕ್ದೋ.
ಹ್ಞೂ ಹ್ಞೂ
ನೋಡಿ ಹೆಬ್ಬೆವು ನೋಡಪ್ಪ ಇಲ್ಲಿಂದ ನೋಡಿ ಹೆಬ್ಬೆವು.
ಹ್ಞೂ ಎಷ್ಟು ಹೈಟ್ ಬಂದಿದೆ.
ಹಾ, ಈ ತರ ಅದೇ ಹೇಳೋದು, ಕಾಂಡ ಆಯ್ಕೆ ಮಾಡೋದು ಬಹಳ ಮುಖ್ಯ. ಇಲ್ಲಿ ಸೀಬೆ ಇದೆ,
ಹ್ಞೂ ಈಗ ನಮ್ಗೆ ಆ ಗೆದ್ದಲು ಬರ್ತಾ ಇದೆಯಲ್ಲ ಸರ್, ಅದಕ್ಕೇನಾದರೂ?
ಸೀಬೆ ಗಿಡ. ಗೆದ್ಲು ಪ್ರೊಟೆಕ್ಷನ್ ಮಾಡಕ್ ಬರೋದು, ತಿನ್ನಕಲ್ಲ,
ಹೌದಾ? ಅಲ್ಲಲ್ಲ, ಇದರಿಂದ ಗಿಡ ಹಾಳಾಗಲ್ವಂತ?
ಹಾಳಾಗಲ್ಲ.
ಎತ್ಲೆ ಏನಾಗಲ್ಲ.
ಅಲ್ಲ ಅಲ್ಲ,
ಗಿಡನ ನಾವು ಹೋಗ್ಬಿಟ್ಟು ಮೈಗೆಲ್ಲ ಮಣ್ಣು ಹಚ್ಕೊಂಡು ಜಿಂದಾಲಲ್ಲಿ ಮಲ್ಕೊಂಡ್ರೆ ಮಡ್ಬಾತು, ಅದು ಸತ್ತೋಗ್ತದ.
ಮಲ್ಕೊಟ್ರೆ. ಹಾಂ, ಇದು ಅಲ್ಲ ಅಲ್ಲ, ಅದಕ್ಕೆಲ್ಲ ಕೇಳಿದೆ, ಯಾಕೆಂದ್ರೆ ಸುಮಾರು ಈ ಏರಿಯಾದೊಳಗಡೆ ಎಲ್ಲ ಗಿಡಗಳಿಗೂ ಇದೆ.
ಇಲ್ಲ, ಗೆಜ್ಲು ಒಳ್ಳೇದು ಒಳ್ಳೇದು.
ಹ್ಮ್
ಆಮೇಲೆ ನೋಡಿ, ಇದು ನಿಮ್ಗೆ ಇದೆಲ್ಲ ನರಳಿಗೆ ಅಂತ ಕಟ್ಟಿದ್ದು. ಈಗ ಗೇಟ್ ನೀವು ಇದನ್ನ ಓಪನ್ ಮಾಡ್ತಾ ಇಲ್ಲ, ಇದು ಕಾರ್ ಗೀರ್ ನಿಲ್ಸ್ಕೊಳಕಿಲ್ಲ ಶೆಡ್.
ಹಾಂ ಹ್ಮ್
ಮತ್ತೆ ಆಮೇಲೆ ಇದು ಚೆರಿ ಹಣ್ಣು ಅಂದ್ಬಿಟ್ಟಿದು, ಇದು ಚೆರಿ ಹಣ್ಣು ಅಂದ್ಬಿಟ್ಟು ಇದೊಂದು ತುಂಬಾ ಒಳ್ಳೆ ಗಿಡ ಇದು.
ಹ್ಮ್ ಹ್ಮ್
ಈ ಕೆಲವರೆಲ್ಲ ಹೇಳ್ತಾರೆ ಏನಾದ್ರೂ ಕಲಹ ಗಲಾಟೆ ಏನಾದ್ರು ಇದ್ರೆ ಈ ಮರ ಸುತ್ತ ಪ್ರದಕ್ಷಿಣೆ ಹಾಕಿ ಅಂತ ಜ್ಯೋತಿಷ್ಯರೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಂ ಹಾಂ ಹಾಂ
ಇದು ಮುಳ್ಳು ಗಿಡ ಇದು,
ಹ್ಮ್
ಹಾಂ
ಇದು ಸುತ್ತ ಪ್ರದಕ್ಷಿಣೆ ಹಾಕಿ ಇದಕ್ಕೆ ಎಳ್ಳು ಹಾಕಿ ಅಂತೆಲ್ಲ ಹೇಳ್ತಾರೆ. ಒಟ್ಟಿನಲ್ಲಿ ಪ್ರದಕ್ಷಿಣೆ ಹಾಕೋದ್ಕಿಂತ ನಡಿ ಆಗ ಒಳ್ಳೇದು. ಮತ್ತೆ ಇದು ನಿರಂತರ ಹತ್ತಿ ಏನ್ಬಿಟ್ಟು ಈ ಗಿಡ, ಇದು ನಿಮ್ಗೆ ಮುನ್ನೂರ ಅರವತ್ತೈದು ದಿನಾನು ಇದ್ರಲ್ಲಿ ಹತ್ತಿ ಹತ್ತಿ ಇರುತ್ತೆ, ಕಾಯಿ ಇರುತ್ತೆ.
ಹ್ಮ್ ಹ್ಮ್ ಆತಿ ಬರ್
ಮತ್ತೆ ನಿಮ್ಗೆ ಯಾವಾಗ ಬೇಕು ಅವಾಗ ಕಿತ್ಕೊಂಡು ಹೋಗಿ ನೀವು ಇದನ್ನ ಆ ಬತ್ತಿ ಮಾಡ್ಕೊಳ್ಬೋದು.
ಬತ್ತಿ ಎಲ್ಲ ಮಾಡ್ಕೋಬೋದು.
ಇದು ನಿರಂತರ ಹತ್ತಿ. ಇದು ನೋಡಿ ಈ ಗಿಡ, ಇದನ್ನ ನೀವು ಒಂದ್ಸಲ ನಟ್ಟ ಮೇಲೆ ಇನ್ನೇನು ಅದನ್ನೇನು ಪುನಃ ಪುನಃ ನಡಬೇಕು ಅಂತೇನಿಲ್ಲ.
ಮಾದೇವ್ ಇದನ್ನ ಕಟ್ಟೋ ಮೇಲಕ್ಕೆ.
ಇದು ಬೇರೆ ಹತ್ತಿ ಎಲ್ಲ ಆದ್ರೆ ಒಂದ್ ವರ್ಷ ಆರು ತಿಂಗಳಲ್ಲಿ ಹೋಗ್ಬಿಡುತ್ತೆ. ಇದು ನಿರಂತರ ಹತ್ತಿ, ಇದು ಐವತ್ತು ವರ್ಷ ನೂರು ವರ್ಷ ಬರ್ತದೆ. ನಮ್ಮ ಪೂರ್ವಿಕರೆಲ್ಲ ಮನೆ ಹತ್ರ ಒಂದು ಗಿಡ ಹಾಕೊಳ್ಳೋರು ಇದನ್ನ.
ಮಾಡ
ಇದು ನಿರಂತರ ಹತ್ತಿ, ಇದು ಯಾವಾಗ್ಲೂ ಇಲ್ಲಿ ನಿಮ್ಗೆ ಹತ್ತಿ ಇದ್ರಲ್ಲಿ ಇರುತ್ತೆ. ಆಮೇಲೆ ಇಲ್ಲಿ ಜಟ್ರೋಪ ಇಲ್ಲಿ ಬಂದಿದೆ.
ಇದು ಸರಿ, ಇದು ಈ ಗಿಡ
ಯಾವ್ದು ಹೇಳಿ? ಅದು ನಿರಂತರ ಹತ್ತಿನೇ.
ಅಲ್ಲ, ಆ ಕಡೆ ಸಿಂಗಲ್ ಬಂದಿದೆ.
ಯಾವುದು ಇದು? ಇದು ಮಾಗನಿ.
ಮಾಗಣಿ. ಹ್ಞೂ
ಇದು ಮಾಗನಿ. ಇದು ಮಾಗನಿ ಹಿಂಗೆ ಸ್ಟ್ರೈಟ್ ಹಿಂಗೆ ಹೋಗ್ಲಿ, ಅದನ್ನ ನರಳಿಗೆ ಅಂತ ಬಿಡೋದು, ಹಿಂಗೆ ಸ್ಟ್ರೈಟ್ ಹೋಗ್ಬೇಕಿದು ಮಾಗನಿ.
ಹ್ಞೂ ಅಲ್ಲ, ಅವಕ್ಕೇನು ಬಿಸಿಲು ಬೇಕಾ ಅಥವಾ ನೆರಳು ನಡೆಯುತ್ತೆ ಸರ್?
ಇಲ್ಲ, ಅದು ಬಿಸಿಲು ಹೊಡ್ಕೊಂಡು ಹೋಗ್ತದೆ ಅದೀಗ, ಅದು ಪಾಡಿಗೆ ಅದು ಬಿಸಿಲು ಇಟ್ಕೊಂಡು ಹೋಗ್ತದೆ.
ಹೌದಾ? ಆಟೋಮೆಟಿಕ್. ಹಾಂ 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 ಅಲ್ಲ ಅಲ್ಲಿ.
ಯಾವ್ದ್ಯಾವ್ದು ಬಿಸಿಲು ಬಿಡ್ಕೊಂಡು ಬೇಕೋ ಅದ್ರ ಮೇಲೆ ಹೋಗ್ತದೆ. ನೋಡಿ ಇದು ಹಳ್ಳು ಹೆಂಗಿತ್ತಪ್ಪ ಇದು ಹಳ್ಳು
ಒಳ್ಳೆ ಚೆನ್ನಾಗಿ ಮಡಿಗೆ ಮುರಿದು
ಮುರಿದು ಅದನ್ನ ಹಳ್ಳನ್ನ ಇದಾಕು. ಮತ್ತೆ ಎಣ್ಣೆಗೆ ತುಂಬಾ ಒಳ್ಳೇದು. ನೋಡಿ ನೋಡಿ ಇದು ಹಳ್ಳು ತುಂಬಾ ಅದ್ಭುತವಾದ ಗೊನೆ, ಭಾರಿ ದೊಡ್ಡ ಗೊನೆ ಬರ್ತದೆ ಇದು.
ಹಾಂ ಹಾಂ
ಇದು ಒಂದ್ಸಲ ಹಾಕಿದ್ಮೇಲೆ ತೆಗಿಯಂಗೇನಿಲ್ಲ, ಪ್ರತಿ ವರ್ಷ ಇದ್ರಲ್ಲಿ ಬರ್ತಾ ಇರ್ತದೆ.
ಹ್ಞೂ
ಹಾ ಹಾ
ಲೈಫ್ ಎಷ್ಟು ಸರ್ ಅದು ಅಂದಾಜು?
ನೀವು ಹಂಗೆ ಬಿಟ್ಬಿಟ್ರೆ ಇಪ್ಪತ್ತು ವರ್ಷ ಇರ್ತದೆ, ಕಿತ್ತಾಕಿದ್ರೆ ಹೊಂಟೋಗ್ತದೆ.
ಹ್ಮ್
ಹ್ಞೂ ಹ್ಞೂ
ಮತ್ತೆ ಇದ್ರದ್ದು ನಾ ನಾವು ಇದಕ್ಕೆ ಹೇಳ್ತೀವಲ್ವಾ, ನೀವು ಹಳ್ಳನ್ನ ಚೆಚ್ಚಿ ಹಾಕಿ ಅನ್ಬಿಟ್ಟು.
ಹ್ಞೂ
ಇದು ಮೊನ್ನೆ ಇದು ಇಂಡೋವಾಳದಲ್ಲಿ ಒಬ್ರು ಅವ್ರು ನಾಲ್ಕು ಗಿಡ ಕ್ವಿಂಟಾಲ್ ಬೆಳೆದ್ರು.
ಹ್ಞೂ
ಉದ್ದ ಉದ್ದ ಗೊನೆ ಇದು ಬಹಳ.
ಹ್ಞೂ ಹ್ಞೂ
ಸರ್ ಅಲ್ಲಿದೆ ನೋಡಿ ಸರ್, ಆ ಗೊನೆ ಮನೆಯೆಲ್ಲ
ಈಗ ಶುರುವಾಗುತ್ತೆ ಈಗ.
ನೋಡಿ ಅಲ್ಲಿ ಆ ಗೊನೆ ಸೈಜ್ ನೋಡಿ ಅಪ್ಪ,
ಕಿತ್ತಾಕ್ಸಿದ್ವಿ
ಅಲ್ಲಿ ಅಲ್ಲೊಂದ ನೋಡಿ, ಅಲ್ಲೋಗಿ ಕಾಣ್ತದ ನೋಡಿ.
ಅಲ್ಲೇ
ನೋಡಿ ಅಲ್ಲೆಲ್ಲ ಗೊನೆ ನೋಡಿ, ನೋಡಿ ಅಲ್ಲಿ ಗೊನೆ ನೋಡಿಯಪ್ಪ,
ಸರ್ ಅದು
ಹ್ಞೂ ಹ್ಞೂ ಹ್ಞೂ
ನೋಡಪ್ಪ. ಈ ತರ ಸೈಜ್ ಗೊನೆ ಎಲ್ಲೂ ಬರಲ್ಲ ನಿಮ್ಗೆ.
ಹ್ಞೂ
ಒಂದು ನಾಲ್ಕು ಗಿಡದಲ್ಲಿ ಅವ್ರಿಗೆ ಸುಮಾರು ಒಂದು ಕ್ವಿಂಟಾಲ್ ಅಷ್ಟಾಗಿತ್ತು ಅಂದ್ರೆ ಅಷ್ಟು ಯಥೇಚ್ಛವಾದ ಗೊನೆ, ಒಂದೊಂದು ಮಾರು ಇರ್ತದೆ ಒಂದೊಂದು ಗೊನೆ ನೋಡಿ.
ಒಂದೊಂದು
ಸ್ವಲ್ಪ ಗಮನಿಸ್ಬೇಕು ಮಯೂನೆ ಮಹಾದೇವ್.
ಇಲ್ಲ ಸರ್, ತರ್ಲು
ಒಣಗಿರೋದೆಲ್ಲ ಎತ್ತಿಡು,
ಆಮೇಲೆ ಬೀಜ ಇದು ತುಂಬಾ ಅದ್ಭುತ
ಕಾಯಿ ಕಾಯಿ ತರಿನಿ.
ಹ್ಞೂ
ಒಣಗಿರೋ ಇದಾವ ನೋಡು.
ನೋಡಿ. ಈ ರೀತಿ ಕಾಯಿ ಬರ್ತದೆ, ಈ ತರ ಕಾಯಿ ನೀವು ನೋಡ್ಬೋದು.
ಹ್ಞೂ
ಇದೆಲ್ಲ ಜಟ್ಟೊಬ್ಬರು ಬೀಜ ತರ ಬರ್ತದೆ ಕಾಯಿ.
ಮತ್ತೆ ನೀರು ಬರ್ತಾ ಇಲ್ಲ ನೋಡಿ.
ಈ ತರ ಇದನ್ನೆಲ್ಲ ಇಟ್ಕೊಳ್ಬೇಕು, ಇದೆಲ್ಲ ನಡಬೇಕು. ಮತ್ತೆ ತುಂಬಾ ಜನ ಹೇಳ್ತಾರೆ ಇದು ನೀವು ಹಳ್ಳು ಹಾಕ್ಬೇಡಿ, ಹಳ್ಳು ಹಾಕಿದ್ರೆ ಹುಳ ಬರ್ತದೆ ಅಂತ.
ಹ್ಞೂ ಹ್ಞೂ
ಜನರಿಗೆ ಅಷ್ಟು ತಲೆನೇ ಇಲ್ಲ. ಹುಳಕ್ಕೆ ಇದನ್ನ ತಿನ್ನೋಕ್ ಬಹಳ ಇಷ್ಟ,
ಹ್ಞೂ ಹ್ಞೂ
ಹ್ಮ್
ಹುಳಕ್ಕೆ ಇದು ತಿನ್ನಕ್ ಭಾರಿ ಇಷ್ಟ.
ಹ್ಞೂ
ಇದನ್ನ ತಿಂದ್ಮೇಲೆ ಹೊಟ್ಟೆ ತುಂಬಿದ್ಮೇಲೆ ನಮ್ಮ ಪಕ್ಕದ ಗಿಡ ತಿನ್ನಲ್ವಲ್ಲ
ಹ್ಞೂ ಸರಿ ಸರ್, ಆಯ್ತು.
ಅಲ್ವಾ? ಅದಕ್ಕೆ ಇದನ್ನ ಗಿಡನ ನಾವು ಮಶ್ರೂಮ್ ಸುಟ್ಟು ನಟ್ಕೊಳ್ಬೇಕು. ನೋಡಿ ಇದು ಒಳ್ಳೆ ಕಾಯಿ, ಇದು ಒಳ್ಳೆ ಇದು ಕಾಯಿ ಬಂದಿದೆ, ಇದು ಒಣಗಿದೆ ನೋಡಿ.
ಹ್ಞೂ
ಇಟ್ಕೊಂಡು ಒಂದು ಎರಡು ಗಿಡ ಹಾಕೊಂಡ್ರೆ ಚೆನ್ನಾಗಿ ಬರ್ತದೆ ಇದು. ಮತ್ತೆ ಇದು
ಅಲ್ಲಿ ನೋಡಿ ಸರ್, ಎರಡು ಗೊನೆ
ಹ್ಮ್ ಮೊನೆ ಅದೇ ನೀವು ಕಾಯಿನ ಬಂದಿದ್ರೆ ತಗೊಳ್ಬೇಕು. ಇದು ಇದು ಇನ್ನೂ ಉದ್ದ ಬರ್ತದೆ, ಇದು ಇನ್ನೂ ಕಾಯಿ ಉದ್ದ ಬರ್ತದೆ,
ಹ್ಞೂ
ಬಂದಿತ್ತು ಸರ್ ಮೊನ್ನೆ ಒಣಗಿದ್ಮೇಲೆ ಕಿತ್ತಿದೀವಿ.
ಇಷ್ಟು ಉದ್ದ ಬರ್ತದೆ ಇದು, ಒಂದು ಮಾರು ಬರ್ತದೆ ಇದು ಕೊನೆ.
ಹೌದೌದು, ಇನ್ನೂ ಉದ್ದ ಬಂದಿತ್ತು.
ಇದು ಸಾಮಾನ್ಯ ಕೊನೆ ಅಲ್ಲ, ಎಲ್ಲಾರು ನೋಡೇ ಇರಲ್ಲ ಈ ಸೈಜ್.
ಹ್ಞೂ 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 ಹ್ಞೂ
ನೋಡಿ ಇಲ್ಲಿ ನೋಡಿ, ಇಲ್ಲಿ ಕಾಯಿ ನೋಡಿ ಎಷ್ಟಿದೆ, ಹಾ ಎಷ್ಟು ದೊಡ್ಡ ಕೊನೆ ಇದು. ಇದನ್ನ ನಾವು ಎಷ್ಟು ಕಷ್ಟಪಟ್ಟು ಬೀಜ ಸಂಗ್ರಹ ಮಾಡಿದೀವಿ ಅಂದ್ರೆ ಇವೆಲ್ಲ ನಮ್ಮ ಸ್ಥಳೀಯ ನಾಟಿ ಬೀಜಗಳಿವೆಲ್ಲ.
ಹ್ಞೂ
ನಾಟಿ ಬೀಜಗಳನ್ನ ನಾವು ಯಾವತ್ತೂ ಕಳ್ಕೋಬಾರ್ದು. ಆಮೇಲೆ ಟ್ರಾನ್ಸ್ಫಾರ್ಮ್ ಒಂದು ಇಲ್ಲಿ ಮಾಡ್ಕೊಂಡಿದ್ದೀರಿ, ಅದೊಂದು ಭಾರಿ ಒಳ್ಳೇದಾಯ್ತು.
ಹ್ಞೂ ಸರ್.
ನೀವೇನೋ ಇಲಾಖೆಯಲ್ಲಿ ಇದ್ದು ಮಾಡ್ಕೊಂಡ್ರಿ, ಬಾಕಿ ಇರೋರಿಗೆಲ್ಲ ಎಷ್ಟು ಕಷ್ಟ ಇದೆ ಇವಾಗ. ನಿಮ್ಗೂ ಕಷ್ಟ ಆಗಿದೆ.
ಅಲ್ಲ, ನಮ್ದು ಇದೆ ಸೆಲ್ಫ್ ಎಕ್ಸಿಕ್ಯೂಷನ್.
ಸರ್. ಊರಿಂದ ಕರೆಂಟ್ ತರೋದು ದೊಡ್ಡ ಕಷ್ಟ ಆಯ್ತು ಸರ್.
ಹೌದು ಹೌದು ಹೌದು.
ಅಲ್ಲ, ಇದೇನಂದ್ರೆ ಸರ್, ಇದು ಸೆಲ್ಫ್ ಎಕ್ಸಿಕ್ಯೂಷನ್, ಸ್ವಂತ ಖರ್ಚು ಮಾಡ್ಕೊಂಡು
ಊರಿಂದ
ಹಾ ಹೌದು ಹೌದು.
ಮೂರುವರೆ ನಾಲ್ಕು ಲಕ್ಷ ಇಂಡಿವಿಜುವಲ್ ನಮ್ಮ I P ಸೆಟ್ಟಿಗೆ.
ಯಾರನ್ನು ಬಿಡಲ್ಲ ಅವರು, ಯಾರು ನಿಮ್ ಲೆಕ್ಕನೇ ಹಂಗೆ.
ಹ್ಮ್
ಆಮೇಲೆ ಇದಕ್ಕೊಂದು ನೀವು ನಾನು ಹೇಳ್ದೆ ಇದನ್ನ ಒಂದು ಚೇಂಜ್ ಮಾಡ್ಕೊಳ್ಳಿ ಅಂತ, ಈಗ ಕೇಬಲ್ ಹಾಕ್ಬಿಡಿ.
ಇಲ್ಲ, ಅದಕ್ಕೆ ಎ ಬಿ ಸಿ ಕೇಬಲ್ ಅಂತ ಬರುತ್ತೆ, ಅದು ಫುಲ್ ಬಂತಿಡು.
ಹಾ, ಅದು ಹಾಕ್ಬಿಟ್ರೆ ನಿಮ್ದು ಈ ಮಾಗನಿ ಇದೆಲ್ಲ ಉಳಿದಿದೆ ಅದ್ರ ಮೇಲೆನೆ.
ಸರ್. ಇದೇ ಸರ್ ಹುಳ ಹಿಡ್ದಿತ್ತು, ಅದೇ ಹುಳ ಹಿಡ್ದಿರೋದು.
ಹಾ, ಅಲ್ಲ ಆ ಶಾಖ
ಹ್ಮ್ ಹ್ಮ್
ಅಲ್ಲ, ಅದು ಹುಳ ಬಂದಿತ್ತು ಅದು ಆ ಗಿಡಕ್ಕೆ.
ನೀವು ಏನೇ ಮಾಡಿ
ಹಾ,
ಹ್ಮ್
ಭೂಮಿದ ಶಾಖಕ್ಕೆ ಅದು ಬೇಗ ಹೋಗ್ಬಿಡ್ತದೆ, ಭಯ.
ಒಂದ್ ಮೂರ್ ಗಿಡಕ್ಕೆ ಹುಳ ಬಂದಿತ್ತು.
ಹ್ಮ್ ಹೌದು. ಆಮೇಲೆ ಇಲ್ಲಿ ನಾವು ಈ ತೋಟದಲ್ಲಿ ಇನ್ನೊಂದು ವಿಶೇಷ ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ಸುತ್ತ ತೆಂಗಿನ ಗಿಡ ಹಾಕ್ಬಿಟ್ಟು ಮಧ್ಯದಲ್ಲಿ ಎರಡು ಲೈನ್ ಹಾಕಿದ್ವಿ ಜಿಗ್ಜಾಗ್ ಫಿಫ್ಟೀನ್ ಬೈ ಫಿಫ್ಟೀನ್ ಅಲ್ಲಿ ಪ್ರಫುಲ್ ಚಂದ್ರ ಅವ್ರ ಮೆಥಡ್ ಅಲ್ಲಿ.
ಹ್ಮ್ ಮುಂದೆ ಹಾಂ ಹ್ಮ್ ಹ್ಮ್
ಅದರಿಂದ ಇಲ್ಲಿ ಜಾಸ್ತಿ ತೆಂಗಿನ ಗಿಡ ಬಂದಿದೆ. ಇಲ್ಲಿ ಬಾರ್ಡರ್ಲ್ಲೂ ತೆಂಗಿನ ಗಿಡ ಹಾಕಿದೀವಿ, ಇಲ್ಲೂ ತೆಂಗಿನ ಗಿಡ ಹಾಕಿದೀವಿ.
ಹ್ಮ್ ಹ್ಮ್
ಆಮೇಲೆ ಮುಂದೆ ಹಾ ಇಲ್ಲಿ ಇವಾಗ ನಾವು
ಟೋಟಲ್ ತೊಂಬತ್ತೊಂದು ಗಿಡ ಬಂದಿದೆಯಲ್ಲ ಸರ್. ಅಲ್ಲಿ ನೋಡಲ್ಲಿ ಒಣಗಿದಾವ್ ಕಾಯಿ ಅಂತ ಎಲ್ಲ ಕಿತ್ತಾಕು ಫ್ರೀ ಇದ್ದಾಗ.
ಈಗ ಇಲ್ಲಿ ತೋಟದಲ್ಲಿ ಬಾರ್ಡರ್ ತೆಂಗಿನ ಗಿಡ ಹಾಕಿ ಮಧ್ಯದಲ್ಲಿ ನಾವು ಪ್ರಫುಲ್ ಚಂದ್ರ ಅವ್ರ ಮೆಥಡ್ ನ ಜಿಗ್ ಜಾಗದಲ್ಲಿ ಫಿಫ್ಟೀನ್ ಬೈ ಫಿಫ್ಟೀನ್ ಹಾಕಿದೀವಿ
ಹ್ಮ್
ಏನು
ಕರೆಂಟ್ ಹೊರ್ಟೋಯ್ತು.
ಹ್ಮ್ ಹ್ಮ್
ಏನ್ ಮಾಡ್ತೀಯ?
ನೋಡಿ.
ಪೈಪ್ ಹಾಕೋದು.
ಇಲ್ಲೊಂದು ಅಲ್ಲೊಂದು ಹಾಗೆ ಜಿಗ್ ಜಾಗದಲ್ಲಿ ಬರ್ತದೆ.
ಅವ್ರು ಕರೀತಾರೆ ಇವಾಗ ನಿನ್ನ.
ಇದಕ್ಕೆ ಕೆಲವರು ಪ್ರಶ್ನೆ ಮಾಡಿದ್ರು, ಒಂದ್
ಹಾ
ಯಾರು ಅಲ್ಲಪ್ಪ ಇವ್ರು
ಎಕರೆಗೆ ನೀವು ತೊಂಬತ್ತೊಂದು ಹೆಂಗೆ ಅಕಾಮಿಡೇಟ್ ಮಾಡೋಕ್ಕಾಗುತ್ತೆ,
ಹೌದು,
ಕರೀತಾರೋ, ಬೇಗ ಹೋಗ್ಬೇಕು.
ಸಾಧ್ಯನಾ?
ನಮ್ ಜಮೀನು ಉದ್ದ ಜಾಸ್ತಿ, ಅಗಲ ಕಡಿಮೆ, ಚೌಕ ಅಲ್ಲ.
ಹ್ಮ್
ಚೌಕ ಆದ್ರೆ ನಮ್ಗೆ ಅಷ್ಟು ಗಿಡ ಹಾಕಕ್ಕಾಗಲ್ಲ.
ಹ್ಮ್ ಹ್ಮ್
ಒಂದೊಂದು ಜಮೀನ್ದ ಆಕಾರ ಮತ್ತೆ ಅದ್ರದ್ದೊಂದು ಡಿಸೈನ್ ನೋಡಿನೇ ನಾವು ಪ್ಲಾಂಟೇಶನ್ ಮಾಡ್ಬೇಕೇ ವಿನಾ ಇಷ್ಟೇ ಅಂತ ಯಾರಿಗೂ ಹೇಳಕ್ ಆಗಲ್ಲ.
ಪ್ಲಾಂಟೇಶನ್ ಹ್ಮ್
ಈಗ ನಿಮ್ದು ಏನಾದ್ರೂ two hundred by two hundred ಇದ್ರೆ ಅಷ್ಟು ಗಿಡ ಹಾಕಕ್ಕಾಗ್ತಿರ್ಲಿಲ್ಲ.
ಹಾಗೆ
ಇವಾಗ ನಿಮ್ದು ಏನಾಗಿದೆ, ಇದು ಉದ್ದ ಇದೆ ಎಷ್ಟು, ಹಂಡ್ರೆಡ್ ಏಯ್ಟಿ ಏಯ್ಟ್ ಫಾರ್ಟಿನಾ ಏಯ್ಟ್ ಫಾರ್ಟಿ ಬರ್ತದೆ.
ಉದ್ದಕ್ಕಿದೆ. ಹ್ಮ್ ಏಯ್ಟ್ ಫಾರ್ಟಿ. ಹಾಂ
ಅಷ್ಟು ಉದ್ದ ಜಾಗಕ್ಕೆ ಏನಾಗ್ತದೆ, ಇದು ನಾವು ಈ ತರ ಮಾಡಿದ್ದು ಬರ್ತದೆ. ಈಗ ನೋಡಿ, ಯಾವ ಗಿಡಕ್ಕೆ ಡಿಸ್ಟರ್ಬೆನ್ಸ್ ಇಲ್ಲ, ಈ ಗಿಡಕ್ಕೆ ಡಿಸ್ಟರ್ಬೆನ್ಸ್ ಇಲ್ಲ, ಇಲ್ಲಿ ಡಿಸ್ಟರ್ಬೆನ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಈಗ ಇದಕ್ಕೆ ಹಳ್ಳ ಹಾಕೋದನ್ನ ಮಾತ್ರ ಮಿಸ್ ಮಾಡಬೇಡಿ, ಹಳ್ಳ ಹಾಕೊಳ್ಳಿ.
ಅದೇ
ಇದೀಗ ಮಧ್ಯದಲ್ಲಿ ಒಂದು ರೋಡ್, ಈಗ ನಾವು ಇದನ್ನ ಬೇಕಾದ್ರೆ ಮುಂದೆ ಬೇಕಾದ್ರೆ ಮನೆಗೆ ಹೋಗಕ್ಕೆ ಇದನ್ನ ರೋಡ್ ಇಟ್ಕೊಳ್ಬೋದು, ಇದನ್ನ ಕ್ಲೀನ್ ಮಾಡಿ ಇದನ್ನ ಇಟ್ಕೊಳ್ಬೋದು.
ಹ್ಮ್ ಮಾಡ್ಕೋಬೋದಾ? ಹಾಂ ಹಾಂ ಸರ್. ಆಮೇಲೆ ಇದು ಇಲ್ಲಿ ನಾನು ಹೇಳೋದು, ಈ ಜಾಗ ಇದೆಲ್ಲ ಆದ್ಮೇಲೆ ಪ್ರೋಸೆಸ್ ಆದ್ಮೇಲೆ ಏನು ಇದಕ್ಕೆ ಗೆಣಸು ಏನೇನು ಹಾಕ್ತೀರಾ ಸರ್ ಇದಕ್ಕೆ?
ಹಾ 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 ಅದೇ ಅದೇ ಅರ್ಶಿನ ತಂದಿದ್ದೀನಲ್ಲ, ಇಲ್ಲ ಅರ್ಶಿನ ಹಾಕೊಳ್ಬೋದು.
ಹಾಂ
ಈಗ ಈಗ ಬೆಡ್ ಮಾಡ್ಬಿಟ್ಟು ಅರ್ಶಿನ ಹಾಕ್ಬೋದು, ಆಮೇಲೆ ಬಳ್ಳಿ ಗೆಣಸು, ಬಾಕಿ ಎಲ್ಲ ಇದನ್ನ ಇಲ್ಲಿ ಹಾಕೋಬಹುದು.
ಹಾಂ ಹ್ಞೂ
ನೆರಳಲ್ಲಿ ಬರುವಂತ ಎಲ್ಲ ಗಿಡ ಹಾಕ್ಬೋದು.
ಹಾಕು.
ನೆಕ್ಸ್ಟ್ ಕಾಫಿ ಹಾಕ್ಬೋದು, ಇಲ್ಲಿ ಕೊಕ್ಕೋ ಹಾಕ್ಬೋದು.
ಹ್ಞೂ ಹ್ಞೂ
ಪೆಪ್ಪರ್ ಅಂತೂ ಈಗ ಜೂನ್ಗೆ ಇದನ್ನ ಪೆಪ್ಪರ್ ಹಾಕ್ಬೋದು. ಇದಕ್ಕೆಲ್ಲ ಪೆಪ್ಪರು, ಇದಕ್ಕೆಲ್ಲ ಪೆಪ್ಪರ್ ಹಾಕೊಂಡ್ ಬಂದ್ಬಿಡೋದು.
ಪೆಪ್ಪರಾ? ಹಾಂ ಹಾಂ ಹಾಂ
ಹಾ, ಆಮೇಲೆ ಇನ್ನು ಆಲ್ಮೋಸ್ಟ್ ನೀವು ಅಡಿಕೆ ಒಂದು ಬಿಟ್ಟು ಬಾಕಿ ಎಲ್ಲಾ ಹಣ್ಣಿನ ಗಿಡ ಇಲ್ಲಿ ಹಾಕ್ಬೋದು. ಏನು ಹಾ, ಅದು ಜೂನ್ ತಿಂಗಳು ಬೆಸ್ಟ್, ಜೂನ್ ಜುಲೈ.
ಹ್ಞೂ ಹ್ಞೂ ಮಳೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ.
ಹಾ, ಇದು ಹಿಂಗೆ ಕತ್ತರಿಸಿ ಕತ್ತರಿಸಿ ಇಲ್ಲಿ ಹಾಕ್ತಾ ಇರಿ.
ಹ್ಞೂ
ಇದು ಅಷ್ಟೇ. ಈಗ ಅದಕ್ಕೆಲ್ಲ ಸ್ವಲ್ಪ ನೀರೆಲ್ಲ ಸರಿಯಾಗಿ ಬೀಳ್ತಾ ಇದೆ ಅಂತ ನೋಡ್ಕೊಂಡು ಇಲ್ಲಿ ದಾರಿಲೆಲ್ಲ ನೀವು ಏನಾದ್ರು ಇಲ್ಲಿ ವೆಜಿಟೇಬಲ್ ಹಾಕೋಬೋದು ಇಲ್ಲಿ.
ಹ್ಞೂ ಹೌದಾ?
ಹ್ಮ್ ಹಾ
ಈ ರೋನಲ್ಲಿ ಸರ್ ಇವೆಲ್ಲದಕ್ಕೂ ಇದಾಗ್ತಿರೋ ಅರ್ಶಿನ ಇಲ್ಲ
ಎಲ್ಲದಿಲ್ಲ, ನಿಮ್ಗೆ ಶಾಂಪಲ್ ನಾನು ಸ್ವಲ್ಪ ಅರ್ಶಿನ ತಂದಿದ್ದೀನಿ.
ತಾನೇ? ಹಾಂ,
ನೀವು ಬೇಕಾದ್ರೆ ಫುಲ್ ಅರ್ಶಿನ ಹಾಕೋಬೋದು. ಮತ್ತೆ ಇದು ಸಿ ಸಿಹಿ ಗೆಣಸು ಇದೆಯಲ್ಲ, ಸಿಹಿ ಗೆಣಸು ಬಳ್ಳಿ ಎಲ್ಲ ಹಾಕ್ಬೋದು.
ಈಗ
ಬೇರೆ ಈ ಗೆಣಸು ತಂದಿದ್ದೀನಿ,
ಅಲ್ಲ, ನಮಗೆ ಸಾಕಷ್ಟು ಸೊಪ್ಪು ವೆಜಿಟೇಬಲ್ಸು.
ಹಾಕೋಬೋದು. ಇಲ್ಲಿ ಹಾಕೋಬೋದಲ್ಲ, ಅದಕ್ಕೆ ಜಾಗ ಬಿಟ್ಟಿದೀವಲ್ಲ ಇಲ್ಲಿ ಫ್ರೀಯಾಗಿ.
ಹಾಂ, ಅದಕ್ಕೆ ಹಾಂ ಅದ ಅದಕ್ಕೆ ಹ್ಞೂ
ನೋಡಿ ಇಲ್ಲೊಂದು ಬಾಳೆಗೊನೆ ನೋಡಿ, ಇದು ಅದಕ್ಕಿಂತನೂ
ಜಾಸ್ತಿ ಇದೆ.
ಜಾಸ್ತಿ ಬರುತ್ತೆ ಇದರಲ್ಲಿ. ಇಲ್ಲಿ ಬರುತ್ತೆ, ಇಲ್ಲಿ ಬಾಳೆಗೊನೆ ಬರುತ್ತೆ. ನಿಮ್ಮ ಮನೆ ಖರ್ಚಿಗೆ ಬರ್ಲಿ ಫಸ್ಟು, ಆಮೇಲೆ ಬೇರೆ.
ಸಾಕು ಸರ್, ಸಾಕು ನಮ್ಗ.
ಮತ್ತೆ ಅದು ಸ್ವೀಟ್ ಹೆಂಗಿರುತ್ತೆ?
ಹಾ, ಸ್ವೀಟು ಚೆನ್ನಾಗಿದೆ ಸರ್.
ಇಲ್ಲ, ತುಂಬ ಚೆನ್ನಾಗಿದೆ ಸರ್. ಈಗ ಈ ಲಾಸ್ಟ್ ಈಗ ಮೊನ್ನೆ ಗೊನೆ ತೊಗೊಂಡೋಗಿದ್ವಿ, ಈ ಎರಡು ಮನೆಗೆ ಫುಲ್ಲು ಎಷ್ಟು ಒಂದು ಹದಿನೈದು ಜನ ತಿಂದು ನೆನ್ನೆಗೆ ಲಾಸ್ಟ್ ಎರಡು ಕ್ಲೋಸ್ ಆಯ್ತು.
ಹಾ ಹಾ ಹಾ
ತುಂಬ ಸ್ವೀಟ್ ಆಗಿತ್ತು.
ಹಾ ಮತ್ತೆ ಅದರಲ್ಲಿ ತಿನ್ನುವಾಗ ಆ ರುಚಿ ಮತ್ತೆ ನಮ್ದು ಅಂತ ಅನ್ನೋದು ಒಂದು ಬರ್ತಲ್ವಾ, ಅದು ಬಹಳ ವಿಶೇಷ.
ಗುಂಪು ಬಾಳೆಯಲ್ಲಿ ಎರಡು ಗೊನೆ ಬಂದವು ಸರ್ ಅಲ್ಲಿ.
ಹಾ ನೋಡಿ ಇದು ಈಗ ನೋಡಿ, ಇದು ಇದು ಇದೆಯಲ್ಲ ಯಾವ್ದು ಇದು ಅಂಜೂರ.
ಹ್ಞೂ
ಹಾ,
ಅಂಜೂರ ನೋಡಿ, ಅಂಜೂರ ಗಿಡ ನೋಡಿ, ನಡುವಾಗ ಎರಡೇ ಎರಡು ಕಡ್ಡಿ ಇತ್ತು, ಎರಡೇ ಎಲೆ ಇತ್ತು, ಬರ್ತದೋ ಇಲ್ವೋ,
ಎರಡು ಎಲೆ ಇತ್ತು ಸರ್.
ಹ್ಞೂ
ಹಾ ಏನೋ ಏನ್ ಮಾಡ್ಬೇಕು ತಂದು ಹಾಕ್ಬಿಟ್ಟವ್ರೆ ಅನ್ನೋ ಲೆಕ್ಕದಲ್ಲಿ ಇತ್ತು ಇದು.
ಹೌದು ಹೌದು ಹೌದು.
ಅದು ಕೇಳ್ತಾ ಇದ್ರು, ಏನ್ ಬರ್ತದ ಇದು ಇಷ್ಟು ಐತಲ್ಲ ಅಂತ. ಇವಾಗ ನೋಡಿ ಹೆಂಗ್ ಬಂದೈತೆ. ಹಾ ನೋಡಿ ಅದ್ಭುತವಾಗಿ ಬಂದಿದೆ ಈಗ.
ಹ್ಞೂ
ಮತ್ತೆ ಇದು ಗುಂಪು ಬಾಳೆ ನಿಮ್ಗೆ ಅಲ್ಲಿ ಗೊನೆ ಕೊಡ್ತಾ ಇರ್ತದೆ.
ಹ್ಞೂ ಹ್ಞೂ
ಒಂದ್ ನೂರ ಇಪ್ಪತ್ತು ಬಾಳೆಯಲ್ಲಿ ನಿಮ್ಗೆ ವಾರಕ್ಕೆ ಎರಡು ಗೊನೆ ಅಂತ ಇಲ್ಲಿ ಗ್ಯಾರಂಟಿ.
ಹ್ಞೂ
ಇನ್ ಮುಂದೆ
ಹ್ಮ್
ವಾರಕ್ಕೆ.
ವಾರಕ್ಕೆ ಎರಡು ಗೊನೆ ಸಿಗ್ತಾನೆ ಇರ್ತದೆ, ಅದನ್ನೇ ಅಷ್ಟು ತಿನ್ಕೊಂಡು ಬಂದ್ರೆ ಸಾಕು. ಮೊನ್ನೆ ಅವರು ಇದರಲ್ಲಿ ಹೇಳ್ತಿರಲ್ಲ, ಹೇಳಿ ಇದು ಇಂಡೋಳವರು ಹೊರಗಡೆಯಿಂದ ಏನಾದ್ರು ಬಾಳೆಹಣ್ಣು ತಿಂದ್ರೆ ಸೀಬೆಹಣ್ಣು ತಿಂದ್ರೆ
ಹ್ಞೂ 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 ಹ್ಞೂ
ಇಷ್ಟನೇ ಆಗ್ತಾ ಇಲ್ಲ ಅಂತ.
ಶೀತ ಆಗ್ತಾ ಇತ್ತು, ತಿನ್ನಕ್ಕೆ ಭಯ ಆಗ್ತಿತ್ತು. ಈಗ ಹನ್ನೆರಡು ಹಣ್ಣು ತಿಂದ್ರು.
ಹೌದು.
ಹ್ಞೂ
ಏ ಜಿ
ಈಗ ನೀವು ನನ್ಗೇನ್ ಮಾಡ್ಬೇಕಂದ್ರೆ ಈಗ ಫಸ್ಟ್ ಹೊರಗಡೆಯಿಂದ ಬೇಲಿ ಕ್ಲೀನ್ ಮಾಡ್ಕೊಟ್ಬಿಡಕ್ಕೆ. ಈಗ
ಆಯ್ತು ಸರ್.
ಹೊರಗಡೆದಾ?
ಕೊಟ್ಬಿಟ್ರೆ ಈಗ ಬಂದು ಒಂದು ನಾಲ್ಕು ಕಾಳು ತಗೊಂಡು ಅದನ್ನ ಡಿಸೈನ್ ಮಾಡಿಸ್ಕೊಡ್ತೀನಿ ಅದು.
ಹಾ,
ಅವಾಗ ಅದು ನೋಡೋಕೆ ಒಳ್ಳೆ ಲುಕ್ ಇರ್ತದೆ. ನೋಡಿ ಬಟರ್ ಫುಟ್ಟು, ಹಲಸು, ನೇರ್ಲೆ, ಮಾವು.
ಹ್ಞೂ.
ಮಾವು ನೆಕ್ಸ್ಟ್ ಇಯರ್ ನಿಮಗೆ ಫಸಲು ಸ್ಟಾರ್ಟ್ ಆಗ್ಬಿಡ್ತದೆ.
ನಾಳೆ ಹೌದಾ ಸರ್?
ಹಾ ಫಸಲು ಸ್ಟಾರ್ಟ್ ಆಗ್ಬಿಡ್ತದೆ, ಹೂವು ಬರೋಕೆ ಸ್ಟಾರ್ಟ್ ಆಗ್ಬಿಡ್ತದೆ.
ಹಾ.